ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ. ಈ ಸುದ್ದಿಗೋಷ್ಠಿಗೆ ನಿಮಗೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮ್ಮ ಉತ್ತರ ಕರ್ನಾಟಕ ನಾಗರಿಕರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ BG Auti ಅವರಿದ್ದಾರೆ, ನನ್ನ ಬಲಭಾಗದಲ್ಲಿ. ಹಾಗೆ ನಮ್ಮ ಕೋಶಾಧ್ಯಕ್ಷರಾದಂಥ ಅಯ್ಯನಗೌಡ ಬಿರಾದರ್ ಅವರಿದ್ದಾರೆ. ಹಾಗೆ ನಮ್ಮ ಹಿರಿಯ ನಿರ್ದೇಶಕರಾದಂಥ ಹುರುಡಿ ಅವರಿದ್ದಾರೆ, ಹಾಗೆ ಶರತ್ ಶೆಟ್ಟಿ ಅವರಿದ್ದಾರೆ, ಹಾಗೆ ಚಂದ್ರು ಜಗಣ್ಣ ಅವರಿದ್ದಾರೆ. ಮಾಧ್ಯಮ ಮಿತ್ರರೇ, ಈ ಮಾಧ್ಯಮಗೋಷ್ಠಿಯ ಮುಖ್ಯ ಉದ್ದೇಶ ಇದೇ ತಿಂಗಳು, ಇದೇ ವಾರ 25ನೇ ತಾರೀಕು ಯಲಹಂಕ ನಿವೇಶನದಲ್ಲಿ ರೊಟ್ಟಿ ಪಂಚಮಿ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸೋಣ ಮತ್ತು ನೀವು ನಿಮ್ಮ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪಬ್ಲಿಷ್ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನಸಂಖ್ಯೆಯನ್ನು ಸೆಳೆಯುವ ಒಂದು ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಮುಖ್ಯವಾಗಿ ನಮ್ಮ ಸಂಘದ ಸ್ವಲ್ಪ ಕಿರುಪರಿಚಯ ಹೇಳ್ತೇನೆ. 92ರಲ್ಲಿ ಮಣಿಕಟ್ಟಿ ಅಂತೇಳಿ IAS officer ಈ ಸಂಘವನ್ನು ಕಟ್ಟಿದ್ರು. ಅಲ್ಲಿಂದ ಈಗ 32 ವರ್ಷ ಸತತವಾಗಿ ಸಂಘ ನಡೆದು ಬಂದಿದೆ. ಪ್ರತಿ ವರ್ಷ ನಾವು ರೊಟ್ಟಿ ಪಂಚಮಿ, ನಮ್ಮ ಉತ್ತರ ಕರ್ನಾಟಕದ ಏನು ಹಬ್ಬಗಳಿದೆ ಅಂದರೆ ಗ್ರ್ಯಾಂಡಾಗಿ ಆಚರಣೆ ಮಾಡತಕ್ಕಂಥ ಹಬ್ಬಗಳು, ಉದಾಹರಣೆಗೆ ಬನ್ನಿ ಬಂಗಾರ ಆಗ್ಬೋದು, ನಾಗರ ಪಂಚಮಿ ಆಗ್ಬೋದು, ಈ ರೀತಿ ಹಬ್ಬಗಳನ್ನು ನಾವು ಪ್ರತಿ ವರ್ಷ ಚಾಚು ತಪ್ಪದೆ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ವಿಶೇಷ ಏನಂದ್ರೆ, ನಾಗರ ಪಂಚಮಿ ಅದು ನಾವು ಜೋಕಾಲಿ ಕಟ್ಟಿ, ಉಂಡೆಗಳನ್ನು ಮಾಡಿ, ನಾನಾ ವಿಧದ ಉಂಡೆಗಳನ್ನು ಮಾಡಿ, ಎಲ್ಲರನ್ನೂ ಕರೆದು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಆ ಉದ್ದೇಶಕ್ಕೆ ನಮ್ಮ ಪರಂಪರೆಯನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕು ಅನ್ನೋ ಒಂದೇ ಒಂದು ಏಕಮೇವ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮನ ನಮ್ಮ ಸ್ವಂತ ನಿವೇಶನ ಇದೆ ನಮಗೆ ಯಲಹಂಕದಲ್ಲಿ, ಒಂದು 10,000 ಸ್ಕ್ವೇರ್ ಫೀಟ್ ಜಾಗ ಇದೆ ನಮ್ಮ ಹಿರಿಯರು ಮಾಡಿದ್ದಂತೂ. ಅಲ್ಲೇ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಸ್ವಚ್ಛ ಮಾಡಿ, ಕಾಂಪೌಂಡ್ ಹಾಕಿಸಿ, ಬೋರ್ವೆಲ್ ಹಾಕಿಸಿ, ಮತ್ತೆ ಕರೆಂಟ್ ಸಹ ಅಲ್ಲಿ ಲಭ್ಯವಿದೆ. ಹಾಗಾಗಿ ಅಲ್ಲಿ ಮಾಡೋಣ ಅಂತ ಎಲ್ಲ ತೀರ್ಮಾನ ಮಾಡಿ ಎಲ್ಲ ಪೂರ್ವ ಸಿದ್ಧತಾ ಕಾರ್ಯಕ್ರಮಗಳು ಭರದಿಂದ ಸಾಗ್ತಾ ಇದ್ದಾವೆ. ಅಲ್ಲಿ ವಿಶೇಷ ಏನಂದ್ರೆ, ಎಲ್ಲ ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಲೋಕೋಪಯೋಗಿ ಇಲಾಖೆಯ ಸಚಿವರಾದಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸಹ ಬರ್ತಾ ಇದ್ದಾರೆ. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು, ಇನ್ನಿತರ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಧ್ಯಾಹ್ನ, ಸಂಜೆ ಸಮಾರೋಪ ಸಮಾರಂಭ ಇದೆ.